ನಾನನ ದಿಂತ ನಾನನ ದಿಂತ ನಾನು ಎನ್ನ ಮನಸಾಡ ನಿಲಯಾನ ಈ ಉಂತಿಯ ಬಾಳ್ವೆದ ನೇದರಾವೋಲು ಈ ಕಂತಿಯ ಮಿತ್ತ ಮಿರಿ ಲೋಕ ನಮ ತೋಕ ತೆರೆದ ಒಲಿದ ಇಡದ ಇನಕ ಬಾರದ ಬಲೆಯ.
ಏರಿಯಾ ಯಾನ್ ನಾಗವಲ್ಲಿ ಅಂದ ಈ ಈ ಏರಿಯಾ ಈ ಏರಿಯಾ
ಯಾರು ನೀನು? ನಾಗವಲ್ಲಿ. ನೀನ್ ಯಾಕಿಲ್ಲಿದ್ದೀಯ? ನಾನು ರಾಜರಾಜೇಂದ್ರ ಭೂಪಾಲ.
ನೀನು ಬಿಡ್ಪುಜಿ, ನೀನು ನಾನು ಬಿಡ್ಪುಜಿ, ಇನ್ನ ನಾನು ಕೆರ್ದೆ ಕೆರ್ಪೆ, ಇನ್ನ ನಾನು ಕೆರ್ದೆ ಕೆರ್ಪೆ.
ನಿಲ್ಲು ನಿಲ್ಲು. ಯಾಕೆ ಅವನ ಮೇಲೆ ದ್ವೇಷ ನಿನಗೆ?
ಎನ್ನ ಮೋಕೆದಾಯನ ಕೆರಿಯೇ, ಎನ್ನ ಪೊತ್ತಾದ ಕೆರಿಯೇ, ಯಾನ್ ಬಿಡ್ಪುಜಿ, ಯಾನ್ ನಿನ್ನ ಕೆರ್ದೆ ಕೆರ್ಪೆ.
ರಾಜರಾಜೇಂದ್ರನನ್ನ ಕೊಲ್ತೀಯ ಯಾವಾಗ?
ಇನಿಯತ್ತ ಎಲ್ಲೇ ದುರ್ಗಾಷ್ಟಮಿಡು ನಾನು ಕೆರ್ದೆ ಕೆರ್ಪೆ, ಆಯಿನ್ ಕೆರ್ದೆ ಕೆರ್ಪೆ, ಪೊತ್ತಾದ ಕೆರ್ಪೆ.
ಹೋಗು
ಏಯ್ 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 ಏಯ್.
ಹೋಗು.
ಇತ್ತ ನೋಡು ಮಾತ್ರಿವೇಣಿ ಗೆಜ್ಜೆ ಒಂದನು, ಇತ್ತ ನೋಡು ಮಾತ್ರಿವೇಣಿ ಗೆಜ್ಜೆ ಒಂದನು, ಚಿತ್ತದಿಂದ ದೂರ ಮಾಡು ದುಗುಡ ಮೇಲೆ.
ತ್ರಿವೇಣಿ, ಅವಸರ ಅವಸರವಾಗಿ ನಿನ್ನನ್ನು ಕರೆಯುವುದಕ್ಕೂ ಕಾಣುಂಟು.
ಹಾ ಹಾ ಗೆಜ್ಜೆ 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 ಇದು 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 ನಾಗೋಲಿ ಗೆಜ್ಜೆ, ಇದೆ ಇದೇ ಗೆಜ್ಜೆ.
ನೋಡು, ಗೆಜ್ಜೆ ಹೇಗುಂಟು? ಇಲ್ಲಪ್ಪ, ನಾಗವಲ್ಲಿ ಗೆಜ್ಜೆ ಇದಲ್ಲ, ಇದು ಬೇರೆ.
ಹಾ, ಮತ್ತೆ ಇದು ಈ ಗೆಜ್ಜೆ ನಾಗೋಲಿ ಗೆಜ್ಜೆ ಇದೆ.
ನಾಗವಲ್ಲಿ ಗೆಜ್ಜೆ ಬೇರೆ. ಇಲ್ಲಪ್ಪ, ಚತುರ ಶಿಲ್ಪಿಯೊಬ್ಬ ತಯಾರಿಸಿಕೊಟ್ಟಂತಹ ಗೆಜ್ಜೆ ಇದು.
ಅಂದ್ರೆ ನನಗಿದ್ರ ಬಗ್ಗೆ ನನಗೆ ನನಗಿದ್ರ
ನಾಗವಲ್ಲಿದಲ್ಲ ಇದು. ಗೊತ್ತೇ ಇಲ್ಲ ಅಂತ ಹೇಳುದು.
ದಿಂದನಾನ ದಿಂದನ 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 ದಿಂದನಾನ ದಿಂದನಾನ.
ಇದೆ ಇದೇ ಗೆಜ್ಜೆ,
ಇರ್ಲಿ, ತೊಂದರೆ ಏನಂತೆ?
ಇದೇ ಗೆಜ್ಜೆ, ಇದೇ ಗೆಜ್ಜೆ ನಾಗೋಲಿ ಗೆಜ್ಜೆ.
ಸರಿ, ಆದೀತು.
ವಿಜಯ,
ಹಾ
ನಾಳೆ ದಿವಸ ಇದು ಬಂಗಾರವನ್ನು ಒಡವೆಗಳನ್ನು ಖರೀದಿಸುವುದಕ್ಕಾಗಿ ನಾನು
ಹಾ ಸರಿ, ಪಟ್ಟಣಕ್ಕೆ ಹೋಗ್ತಾ ಇದ್ದೆ.
ಹೌದು, ನನ್ನ ಜೊತೆ ನೀ ಬರ್ತೀಯಾ?
ನಿನ್ನ ಜೊತೆಗೆ ನಾನು ಶ್ರೀಕಾಂತ್ ನಾನು ಕರೆದುಕೊಂಡು ಹೋಗ್ಬೋದಲ್ಲ?
ನೀ ಬರ್ತೀಯಾ? ಹೌದು. ಆಹಾ, ನನಗೆ ನಿನ್ನ ಜೊತೆನೆ ಹೋಗ್ಬೇಕು ಅಂತ ಆಸೆ. ನೀ ಬರ್ತೀಯಾ?
ಹೌದಾ?
ಹೌದು.
ನಾಳೆ ಬರ್ಬೇಕು.
ನಾಳೆ
ಯಾಕೆ ನಾಳೆ ಆಗ್ಬೇಕು?
ನಾಳೆ ಒಳ್ಳೆ ದಿವಸ ಅಲ್ವಾ? ಆ ಶುಕ್ರವಾರ ಒಳ್ಳೆ ದಿವಸ.
ಹಾ ಸರಿ, ಬರ್ತೇನೆ.
ಹೌದು, ಬರ್ತೀಯಲ್ವಾ?
ಬರ್ತೇನೆ.
ಬರ್ತೀಯಲ್ಲ ನಾಳೆ?
ನಾಳೆ ಶುಕ್ರವಾರ ದುರ್ಗಾಷ್ಟಮಿ. ಪಟ್ಟಣಕ್ಕೆ ಒಡವೆ ವಸ್ತ್ರದ ಖರೀದಿಗೆ ಇವರ ಜೊತೆ ನಾನು ನೋಡೋಣ. ನಾನು ನೀನು.
ಹಾ, ಬನ್ನಿ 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 ಬನ್ನಿ. ಶ್ರೀಕಾಂತ, ಹೌದೌದು, ಎಲ್ಲ ನಮ್ಮ ಬಂಧು ಬಾಂಧವರೆಲ್ಲ ಬಂದು ಸೇರಿದ್ದಾರೆ. ಶುಭ ಮುಹೂರ್ತಕ್ಕೆ ನಿಶ್ಚಿತಾರ್ಥ ಆಗಲೇಬೇಕು, ಆಗಲೇಬೇಕು. ಹಾ, ಅವರೆಲ್ಲ ಆ ಕಡೆ ಹಾಕ್ತಾ ಇದ್ದಾರೆ, ಅಲ್ಲೇ ಊಟ. ಬನ್ನಿ.
ಮಾನಿನಿಯು ಎಳೆದೊಯ್ಯುತ್ತಿರಲಾಗ ನಡೆದರಲು
ಅವರೆಲ್ಲ ನಿಶ್ಚಿತಾರ್ಥ ಆಗುವ ಸಂದರ್ಭದಲ್ಲಿ ಕಣ್ಣುಸನ್ನೆಯ ಮೂಲಕವಾಗಿ ನನ್ನನ್ನು ಹೊರಕಡ್ಕೊಂಡು ಬಂದವರು ಬಂದಂತವರು ಏಕಾಏಕಿಯಾಗಿ ನನ್ನನ್ನು ಒಪ್ಪಿಕೊಳ್ಳುವುದಕ್ಕೆ ಮುಂದಾದರು. ನೀವೆಲ್ಲ ಬಂದ ಮೇಲೆ ನನ್ನ ಕುತ್ತಿಗೆ
ಎನ್ನ
ಇನ್ನು ಯಾಕೆ ಅವನ ಮೇಲೆ ಕೈ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೆ?
ನನ್ನ ಹೆಂಡತಿಯ ಮೈ ಮೇಲೆ ಕೈ ಹಾಕಿದವ ಪಾಪಿ ಅವ.
ಈ ಪ್ರಕರಣದಲ್ಲಿ ಅವನದ್ದೇನು ತಪ್ಪಿಲ್ಲ, ಅವನದ್ದೇನು ತಪ್ಪಿಲ್ಲ.
ಅಂದ್ರೆ ತಪ್ಪು ಯಾರದ್ದು?
ತಪ್ಪೆಲ್ಲ ನಿನ್ನ ಹೆಂಡತಿಯ.
ತ್ರಿವೇಣಿ ಏನ್ ಮಾತಾಡ್ತಾ ಇದ್ದೀಯ ನೀನು?
ಹೌದು.
ಮಿತ್ರದ್ರೋಹಿಯೇ, ಅರಕ್ಷಣವು ನೀನಿಲ್ಲದೆ ತೆರಳಿರುವುದು ನೋಡಿದನಾಗ
ಸ್ನೇಹಿತನನ್ನು ಆಪ್ತ ಮಿತ್ರ ಅಂತ ಮನೆಯಲ್ಲಿ ಇರಿಸಿಕೊಂಡ್ರೆ
ಆ ದೋಷ ಎಲ್ಲ ನನ್ನ ಹೆಂಡತಿಯ.
ತ್ರಿವೇಣಿ ಒಂದು ಮಾತಾಡ್ಲಿಕ್ಕಿಲ್ಲ.
ನೋಡು, ಒಂದು ಎರಡು ನಿಮಿಷ ಅವಕಾಶ, ಎರಡು ನಿಮಿಷ
ನಿಲ್ಲುವುದೇ ಬೇಡ, ಮನೆಯಲ್ಲಿರುವುದೇ ಬೇಡ.
ಸಾಕೇತ, ಶ್ರೀಕಾಂತ, ನಿಮಗೆ ತಲೆ ಸರಿ ಉಂಟ? ಯಾರನ್ನು ಹೊರಹಾಕುವುದಕ್ಕೆ ಮುಂದಾಗ್ತಾ ಇದ್ದೀರಿ? ದೀಪದ ಬುಡದಲ್ಲಿ ಕತ್ತಲೆ ಕತ್ತಲು ಎನ್ನುವಂತ ಮಾತು ಸತ್ಯವೇ ಆಗಿ ಹೋಯಿತು. ಇವರು ಏನು, ಇವರ ಯೋಗ್ಯತೆ ಏನು ಎನ್ನುವ ಕಲ್ಪನೆ ಆದ್ರೂ ನಿಮಗುಂಟ?
ಮೇಘ ಮುಸುಕಿರುವ ಮಾರ್ತಾಂಡನಾಗಿಯ ಇವನ, ಮೇಘ ಮುಸುಕಿರುವ ಮಾರ್ತಾಂಡನಾಗಿಯ ಇವನ, ಹೀಗಳೆಯದಿರಿ ಇಂದು ಬರಿದೆ, ಹೀಗಳೆಯದಿರಿ ಇಂದು ಬರಿದೆ. ತ್ಯಾಗ ಮೂರುತಿ ಇವನ ಅರಿಯದಾದಿರಿ ನೀವು, ತ್ಯಾಗ ಮೂರುತಿ ಇವನ ಅರಿಯದಾದಿರಿ ನೀವು. ಹೀಗೆನುತ ಅರುಗಿದನು ಹದನ, ಹೀಗೆನುತ ಅರುಗಿದನು ಹದನ. ಆ
ನೀವು ಹೀಗೇ ಮುಂದುವರಿದಿ ಅಂತಾದರೆ ಕೆಡುವ ಕಾಲಕ್ಕೆ ಮದ್ದಿಲ್ಲ ಎನ್ನುವಂತ ಮಾತು ಸತ್ಯವಾಗಿ ಹೋಗ್ತದೆ, ನೆನಪಿಟ್ಟುಕೊಳ್ಳಿ.
ಅಪರಾಧ ಆಗೋಯ್ತು.
ಇವನು ಏನು, ಇವರ ಯೋಗ್ಯತೆ ಏನು ಎನ್ನುವುದರ ಕುರಿತಾಗಿ ಸ್ವಲ್ಪವಾದರೂ ನಿಮಗೆ ಕಲ್ಪನೆ ಉಂಟ? ಇವ ಏನೋ ನಿನ್ನ ಮುಂದೆ ಅವನನ್ನು ನೋಡಿದವ, ನೀನು ಬಾಲ್ಯ ಸ್ನೇಹಿತ ಅಲ್ವಾ? ನಿನಗಾದ್ರೂ ಅವ ಯಾರು, ಏನು, ಎಷ್ಟು, ಯಾವ ಕಲ್ಪನೆಯೂ ಇಲ್ವ? ಮೋಡ ಮುಸುಕಿದ ಮಾರ್ತಾಂಡ ನಿವ. ಪ್ರಪಂಚಕ್ಕೆ ಬೆಳಕನ್ನು ಕೊಡುವಂತಹ ಸೂರ್ಯದೇವರಿಗೆ ಕೆಲವು ಕಾಲ ಮೋಡ ಎನ್ನುವುದು ಮರೆಯಾದಾಗ ಕತ್ತಲಾವರಿಸ್ತದೆ ಎನ್ನುವುದರ ಅರ್ಥ ಸೂರ್ಯನಲ್ಲಿ ಬೆಳಕೇ ಇಲ್ಲ ಅಂತಲ್ಲ.
ಹಾ ಹ್ಮ್ ಹ್ಮ್
ಮೋಡ ಸರಿದಾಗ ಮತ್ತೆ ಬೆಳಕು ಬರ್ತದೆ. ನಿಮಗದು ಅರ್ಥ ಆಗ್ಲೇ ಇಲ್ಲ. ನಾನು ಹೇಳ್ತೇನೆ ಕೇಳಿ.
ಹಾ
ನನ್ನ ಅಂತರಂಗದಲ್ಲಿ ಒಡಮೂಡಿದ ಅದೆಷ್ಟೋ ಮನಃಶಾಸ್ತ್ರದ ಕುರಿತಾದಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕಿದ್ದು ಅಷ್ಟಿಷ್ಟ ಅಲ್ಲ ನಾನು.
ಹಾ ಓಹೋ
ಹೀಗೆ ದೇಶ ದೇಶವನ್ನ ಸುತ್ತುತ್ತಾ ತಕ್ಷಶಿಲೆಯ ಗ್ರಂಥಾಲಯವನ್ನು ತಡಕುವುದಕ್ಕೆ ಮುಂದಾದಾಗ ಒಂದು ಮಹತ್ ಗ್ರಂಥ ನನ್ನ ಕೈಗೆ ಸಿಕ್ಕಿತು.
ಹಾ ಹ್ಮ್
ನನ್ನ ಅದೆಷ್ಟೋ ಕ್ಲಿಷ್ಟಕರವಾದಂತಹ ಪ್ರಶ್ನೆಗಳಿಗೆ ಸುಲಭವಾದಂತಹ ಉತ್ತರಗಳು ಅದರಲ್ಲಿತ್ತು.
ಹಾ
ಈ ಗ್ರಂಥವನ್ನ ಬರೆದವರು ಯಾರು ಎನ್ನುವಂತಹ ಎನ್ನುವುದಾಗಿ ಕುತೂಹಲಕ್ಕೆ ನಾನು ಒಳಗಾದಾಗ ನನಗೆ ಸಿಕ್ಕಿದ ಉತ್ತರ ವಿಜಯವರ್ಮರು.
ಹಾ
ಅವರ ಯೋಗ್ಯತೆ ಹಾಗುಂಟು. ಎಲ್ಲಿಯವರೆಗೆ ಅಂತ ಕೇಳಿದ್ರೆ, ಈ ಮನೆಯ ಸಮಸ್ಯೆಯನ್ನ ಪರಿಹರಿಸುವುದಕ್ಕೆ ನನ್ನ ಉಪಸ್ಥಿತಿ ಎಷ್ಟು ಮುಖ್ಯವೋ ಅದಕ್ಕಿಂತಲೂ ಮುಖ್ಯವಾದ ಉಪಸ್ಥಿತಿ ಅವರದ್ದು.
ಹಾ ಓ ಸಮಸ್ಯೆ ಬಗೆಹರಿಬೇಕು ಸ್ವಾಮಿ.
ವಿಜಯವರ್ಮರ, ಹೀಗೆ ಹೇಳಿದ್ರೆ ನಿಮಗೆ ಅರ್ಥ ಆಗ್ಲಿಕ್ಕಿಲ್ಲ.
ಆಚಾರ್ಯರೇ,
ಮೊನ್ನೆ ದಿನ ನಾವೀರುವರು ಮಾತಾಡಿಕೊಂಡಂತಹ ವಿಷಯವನ್ನ ಸರಿಯಾಗಿ ತಿಳಿಸಿ ಹೇಳಿ ಇವರಿಗೆ. ಇನ್ನಿಂತ ತಪ್ಪು ಮಾಡಬೇಡಿ.
ಶ್ರೀಕಾಂತ ಅವರಾಡಿದಂತಹ ಮಾತು ಸುಳ್ಳಲ್ಲ.
ಏನು?
ಈ ಪ್ರಕರಣದಲ್ಲಿ, ಈ ಪ್ರಹಸನದಲ್ಲಿ ನಿಜವಾಗಿ ಸಮಸ್ಯೆಗೆ ಸಿಲುಕಿಕೊಂಡದ್ದು ನಿನ್ನ ಹೆಂಡತಿ ತ್ರಿವೇಣಿ.
ಹಾ ಹೇಗೆ ಸಾಧ್ಯ?
ಮೊದಲನೇದಾಗಿ ನಾನು ಬಂದಾಗ ಸಮಸ್ಯೆ ಉಂಟು ಎನ್ನುವ ಹಾಗೆ ನೀವೆಲ್ಲರೂ ಮಾತನಾಡಿಕೊಂಡದ್ದನ್ನ ಗಮನಿಸಿದ್ದು ಬಿಟ್ರೆ ಅನೇಕ ರೀತಿಯಲ್ಲಿ ಶೋಧಿಸಿದ್ರೂ ನನಗೇನೂ ಅದರ ಸುಳಿವು ಎನ್ನುವುದು ಸಿಗಲೇ ಇಲ್ಲ.
ಹಾ ಹಾ
ಆ ನಂತರದಲ್ಲಿ ಮಗದೊಮ್ಮೆ ಬಂದಾಗ ಸೂಕ್ಷ್ಮವಾಗಿ ಇಲ್ಲಿಯ ಪರಿಸರವನ್ನು ಅವಲೋಕಿಸುವುದಕ್ಕೆ ಪ್ರಾರಂಭ ಮಾಡಿದೆ.
ಹಾ
ಅದರಲ್ಲಿಯೂ ವಿಶೇಷವಾಗಿ ತ್ರಿವೇಣಿಯಲ್ಲಾಗುತ್ತಿರುವಂತಹ ಬದಲಾವಣೆಗಳನ್ನು ನಾನು ಗಮನಿಸುತ್ತಾ ಹೋದೆ. ಹೌದು, ಮೊದಲೇ ದುರ್ಬಲವಾದಂತಹ ಮನೋಸ್ಥಿತಿಯನ್ನು ಹೊಂದಿದಂತಹ ಆಕೆ ಚಿಕ್ಕಂದಿನಿಂದಲೂ ಬೆಳೆದು ಬಂದಿರುವ ರೀತಿ ನೀತಿಗಳು ಹೇಗೆ ಎನ್ನುವುದನ್ನು ನಾನು ತಿಳಿದುಕೊಂಡೆ. ಲಲಿತ ಕಲೆಗಳಲ್ಲಿ, ನಾಟಕದಲ್ಲಿಯೋ ಸಂಗೀತದಲ್ಲಿಯೋ ಮೊದಲೇ ಆಸಕ್ತಿ ಹೊಂದಿರುವಂತಹ ಆಕೆ ನಾಗವಲ್ಲಿಯ ಕಥೆಯನ್ನ ಕೇಳಿದ್ಲು. ಕೇಳಿದ್ದಷ್ಟೇ ಅಲ್ಲ, ದುರ್ಬಲವಾದಂತಹ ಮನಸ್ಸಿನಿಂದ ನಾಗವಲ್ಲಿಯನ್ನ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಅವಳು ಮಾಡುವುದಕ್ಕೆ ಮುಂದಾದಳು. ದಕ್ಷಿಣ ದಿಕ್ಕಿನ ಕೋಣೆಯನ್ನ ನಿಧಾನವಾಗಿ ನಿಧಾನವಾಗಿ ಏರಿ ಆ ಕೋಣೆಗೆ ಹೋದಳು ತ್ರಿವೇಣಿ.
ಕೋಣೆಗೆ ಹೋದಂತಹ ಅವಳು ಒಮ್ಮೆಲೆ ಮೂಕ ವಿಸ್ಮಿತಳಾಗಿ ಅಲ್ಲಿ ನಾಗವಲ್ಲಿಯ ಭಾವಚಿತ್ರವನ್ನ ನೋಡಿದಳು. ನೋಡಿದ್ದಷ್ಟೇ ಅಲ್ಲ, ನಾಗವಲ್ಲಿಯೇ ತಾನು ಎನ್ನುವ ಹಾಗೆ ತಿಳಿದುಕೊಂಡು ನಾಗವಲ್ಲಿ ನಿಂತ ಹಾಗೆ ನಿಂತಳು, ನಾಗವಲ್ಲಿ ನರ್ತಿಸಿದ ಹಾಗೆ ನರ್ತಿಸಿದಳು, ನಾಗವಲ್ಲಿ ಕುಣಿದ ಹಾಗೆ ಕುಣಿಯುವುದಕ್ಕೆ ಪ್ರಾರಂಭ ಮಾಡಿದ್ಲು. ನಿಧಾನವಾಗಿ ನಿಧಾನವಾಗಿ ತನ್ನಲ್ಲಿ ತಾನು ನಾಗವಲ್ಲಿಯನ್ನೇ ಆರೋಪಿಸಿಕೊಳ್ಳುವುದಕ್ಕೆ ಮುಂದಾಗಿದೆ. ದುರ್ಬಲವಾದಂತಹ ಮನೋಸ್ಥಿತಿಯನ್ನು ಹೊಂದಿದಂತಹ ಆಕೆ ನಿಧಾನವಾಗಿ ನಾಗವಲ್ಲಿಯೇ ತಾನು ಎನ್ನುವ ಹಾಗೆ ತಿಳಿದುಕೊಂಡು ಆ ಭ್ರಮೆಯಲ್ಲಿಯೇ ಮುಳುಗಿ ಹೋದಳು.
ಹಾ,
ಜೊತೆಗೆ ವಿಶೇಷವಾಗಿ ನಿನ್ನ ಬಗ್ಗೆ, ಸುತ್ತಲಿನ ಪರಿಸರದ ಬಗ್ಗೆ ಯೋಚಿಸುವುದಕ್ಕೆ ಮುಂದಾದ.
ಅಂದ್ರೆ
ನಾಗವಲ್ಲಿಯ ಕಥೆಯನ್ನ ಕೇಳಬೇಕಿದ್ರೆ ನಾವು ಸರಿಯಾಗಿ ಅವಲೋಕಿಸಿ ನೋಡಿದ್ದೇವೆ.
ಹಾ
ಆಗೊಮ್ಮೆ ನಾಗವಲ್ಲಿಗೆ ಪ್ರಿಯಕರನಾಗಿ ನಟರಾಜ ಎನ್ನುವ ಒಬ್ಬನಿದ್ದನಂತೆ ಅಲ್ವಾ?
ಹಾ ಹೌದು,
ಹಾಗೆ ನಾಗವಲ್ಲಿ ಅಭಿನವನನ್ನೇ ನಟರಾಜ ಎನ್ನುವ ಹಾಗೆ ತಿಳಿದುಕೊಂಡು ಅವಳನ್ನೇ ಪ್ರೀತಿಸುವುದಕ್ಕೆ ಮುಂದಾಗುತ್ತಾ ಇದ್ದಾರೆ.
ಅಭಿನವ.
ಮೊನ್ನೆಯ ದಿವಸ ಬೆಂಕಿ ದುರಂತ ಎನ್ನುವುದಾಯಿತು.
ಹಾ,
ನಿನ್ನನ್ನು ಕೊಲ್ಲುವುದಕ್ಕೆ ಅನೇಕ ರೀತಿಯ ಪ್ರಯತ್ನಗಳು ಈ ಮನೆಯಲ್ಲಿ ನಡೆಯಿತು. ಯಾಕೆ ಗೊತ್ತುಂಟ? ಇದನ್ನೆಲ್ಲ ಮಾಡಿದ್ದು ಯಾರು ಗೊತ್ತುಂಟ?
ಯಾರು ಮಿತ್ರ?
ನಿನ್ನ ಹೆಂಡತಿ ತ್ರಿವೇಣಿ.
ತ್ರಿವೇಣಿ.
ಕಾರಣ ಏನು? ಪ್ರಿಯಕರನಾದಂತಹ ಅಭಿನವನನ್ನ ಸೇರುವುದಕ್ಕೆ ನಾಗವಲ್ಲಿ ಮುಂದಾಗ್ತಾ ಇರುವುದಕ್ಕೆ ಅಡ್ಡಗೋಡೆಯೇ ನೀನು ಎನ್ನುವ ಕಾರಣಕ್ಕಾಗಿ ನಿನ್ನನ್ನೇ ಕೊಲ್ಲುವಂತಹ ಪ್ರಯತ್ನವನ್ನು ಅವಳು ಮಾಡಿದ್ದೇನೋ ಹೌದು.
ಮತ್ತೆ ಅಭಿನವನೇ?
ಹ್ಮ್ ಸರಿ, ನಿನ್ನ ಎಲ್ಲ ಇರಸರಿಕೆಯನ್ನ ತಿಳಿದಂತಹ ಅವಳು ಅಭಿನವನ ಮೇಲೋ ಪಂಚಮಿ ಪಂಚಮಿಯ ಮೇಲೋ ತಪ್ಪನ್ನ ಎತ್ತಿ ಹಾಕುವುದಕ್ಕೆ ಮುಂದಾದ.
ಹಾ, ಯಾಕೆ
ಯಾಕೆ? ತನ್ನನ್ನು ತಾನು ರಕ್ಷಿಸಿಕೊಳ್ಳಬೇಕು ಅಂತ ಆದ್ರೆ ಉಳಿದವರ ಮೇಲೆ ತಪ್ಪನ್ನ ಆರೋಪವಾಗಿ ಹೊರಿಸಬೇಕು ಎನ್ನುವ ಕಾರಣಕ್ಕಾಗಿ. ಗೆಳೆಯ, ನಿಜವಾದ ಸಮಸ್ಯೆ ತ್ರಿವೇಣಿಯದ್ದು.
ಮಿತ್ರ?
ನೋಡು, ನಿನ್ನ ಎಲ್ಲ ಇರಸರಿಕೆಗಳನ್ನ ಬಲ್ಲಂತಹ ಆಕೆ ನಿನ್ನ ಎದುರು ತ್ರಿವೇಣಿಯಾಗಿಯೇ ಇರ್ತಾಳೆ.
ಹಾ,
ಮರೆಯಲ್ಲಿ ನಾಗವಲ್ಲಿಯಾಗಿ ಆಗಾಗ ಆಗಾಗ ಬದಲಾಗುತ್ತಾಳೆ. ಅವಳು ನಾಗವಲ್ಲಿಯಾಗಿದ್ದನ್ನ ಅಲ್ಲ ಅವಳ ಮೇಲೆ ಆರೋಪಿಸಿಕೊಳ್ಳುವುದನ್ನ ನೀನು ನೋಡ್ಲಿಲ್ಲ ಅಲ್ಲ?
ಇಲ್ಲ.
ಹ್ಮ್ ನೋಡು, ನಾಳಿನ ದಿವಸದಲ್ಲಿ ಪಟ್ಟಣಕ್ಕೆ ಹೋಗುತ್ತಾ ಇದ್ದಾಳೆ ಒಡವೆ ವಸ್ತ್ರದ ಖರೀದಿಗಾಗಿ.
ಹಾ ಹಾ
ಆ ಹೋಗುವ ತಿರುಗಾಟಕ್ಕೆ ನನ್ನನ್ನು ಆಮಂತ್ರಿಸಿದ್ದಾಳೆ.
ಹಾ ಹೇಳಿ.
ಹೌದು, ಒಂದು ಕೆಲಸ ಮಾಡು, ನಿನ್ನ ಹೆಂಡತಿಯನ್ನ ಸೂಕ್ಷ್ಮವಾಗಿ ಗಮನಿಸಬೇಕು ಅಂತ ಆದ್ರೆ ನಾಳೆ ಪಟ್ಟಣಕ್ಕೆ ಹೋಗುತ್ತಿರುವಂತಹ ಅವಳನ್ನ ತಡೆ
ಹಾ, ಆದ್ರೆ ತಡೆದ್ರೆ
ತಡೆದು ನೋಡು, ಆಮೇಲೆ ಬಂದು ಹೇಳು.
ಸರಿ.
ಆ
ತ್ರಿವೇಣಿ.
ಆ.
ಯಾವ ಕಡೆಗೆ ಹೋಗುವ ಸಿದ್ಧತೆಯಲ್ಲಿದ್ದಿ?
ಅದು ಒಡವೆ ಖರೀದಿಗೆ.
ಅದಕ್ಕೆ
ಅದಕ್ಕೆ ವಿಜಯನ ಜೊತೆಗೆ ನಾನು ಪಟ್ಟಣಕ್ಕೆ ಹೋಗ್ತಾ ಇದ್ದೇನೆ.
ಪಟ್ಟಣಕ್ಕೆ?
ಹೌದು.
ವಿಜಯ್ ಯಾಕೆ ತ್ರಿವೇಣಿ?
ಹಾ,
ನನಗೆ ಹೇಗೂ ಪುರುಸೊತ್ತುಂಟು, ನಾನೇ ಬರ್ತೇನೆ, ನಾವಿಬ್ರು ಹೋಗಿ ಬರೋಣ.
ಅಲ್ಲ, ಅವ ಬರ್ತೇನೆ ಅಂತ ಹೇಳಿದ್ದಾನೆ.
ಓ, ವಿಜಯ ಬಂದ್ರೇನು, ನಾನು ಬಂದ್ರೇನು, ಇಬ್ರು ಒಟ್ಟಾಗಿ ಹೋಗಿ ಬಂದ್ರಾಯ್ತು.
ಅವನೊಟ್ಟಿಗೆ ಹೋಗುವಂತ ನಾನು ತೀರ್ಮಾನ ಮಾಡಿದ್ದೇನೆ.
ಅವ ಬೇಡ ಅಂತ ಹೇಳ್ತಾ ಇದ್ದೇನಲ್ಲ ತ್ರಿವೇಣಿ, ನಾನೇ ಬರ್ತೇನೆ. ವಿಜಯ ಹೋಗುವುದು ಬೇಡ.
ಅವನು ಅವನೊಟ್ಟಿಗೆ ಹೋಗ್ಬೇಕಾಗಿತ್ತು.
ನೀನು ವಿಜಯನೊಟ್ಟಿಗೆ ಹೋಗುವುದು ಬೇಡ.
ಏ
ದಿಂತನಾಗ ದಿಂತನ ದಿಂತನಾಗ ದಿಂತನ ದಿಂತನಾಗ ದಿಂತನ ದಿಂತನಾಗ
ಏರಿಯಾ ಏನೇನ್ ತಡೆ ಪುನಿ ಏರಿಯಾ. ಹೇ, ನಾ ಏನೋ ಮಾಡ್ದೆ,
ಇಲ್ಲ ತ್ರಿವೇಣಿ, ನೀ ಏನು ಮಾಡಿ?
ನಾ ಏನೋ ಮಾಡ್ದೆ,
ಏನಿಲ್ಲ ಏನಿಲ್ಲ, ಹೇಳಿ ಹೋಗೋಣ.
ನಾ ಏನೋ ಮಾಡ್ದೆ.
ಇಲ್ಲ ತ್ರಿವೇಣಿ, ಏನು ಮಾಡ್ಲಿ, ಬಾ ಹೋಗೋಣ.
ಬೇಸರ ಮಾಡ್ಕೊಳ್ಬೇಡಿ.
ಗೆಳೆಯನ ಬಳಿಗೈ ತರುತ ನುಡಿದನಾಗ.
ಏನಾಯ್ತು? ನನ್ನ ತ್ರಿವೇಣಿ ಹೀಗೆ ಬದಲಾಗ್ಲಿಕ್ಕೆ ಸಾಧ್ಯ ಉಂಟಾ? ಅವಳು ಈ ಮನೋರೋಗಕ್ಕೆ ಪರಿಹಾರವೇ ಇಲ್ವಾ?
ಪರಿಹಾರ ಇಲ್ಲ ಗೆಳೆಯ. ಯಾಕೆಂದ್ರೆ ನಾವು ಕೇಳಿದ್ದೇವೆ, ಹೀಗೂ ಉಂಟೇ ಅಲ್ವಾ?
ಯಾಕೆ ಅಂದ್ರೆ?
ಈ ರೀತಿಯಾದಂತಹ ಒಂದು ಪ್ರಕರಣ ನಡೆಯುವುದಕ್ಕೆ ಸಾಧ್ಯತೆ ಉಂಟು.
ಹಾ
ಒಬ್ಬರು ಇನ್ನೊಬ್ಬರಾಗುವುದಕ್ಕೆ ಸಾಧ್ಯತೆ ಉಂಟು?
ಉಂಟಾ?
ಹೌದು, ಖಂಡಿತವಾಗಿ ಉಂಟೆ ಉಂಟು. ದುರ್ಬಲವಾದಂತಹ ಮನೋಸ್ಥಿತಿಯವರು ಈ ರೀತಿಯಾದಂತಹ ಇಬ್ಬಂದಿತನ, ಈ ಈರೆಳು ಎರಳುತನ ಎನ್ನುವ ರೋಗಕ್ಕೆ ತುತ್ತಾಗುತ್ತಾರೆ.
ಹಾ
ನಾವೇ ಇನ್ನೊಬ್ಬರಾಗಿ ಬದಲಾಗುವುದಕ್ಕೆ ಪ್ರಯತ್ನಿಸ್ತಾರೆ.
ಹಾ ಹಾ
ಹೌದು, ಈ ರೀತಿಯಾದಂತಹ ಕಾಯಿಲೆಯೂ ಒಂದು ಉಂಟು. ಆದರೆ ಈ ಸಮಸ್ಯೆಯನ್ನು ಗೊತ್ತುಂಟ?
ಏನು?
ಈ ರೀತಿಯಾದಂತಹ ಕಾಯಿಲೆಯಲ್ಲಿ ನಿಜವಾಗಿ ನರಳುತ್ತಿದ್ದವಳು ನಿನ್ನ ಹೆಂಡತಿ ತ್ರಿವೇಣಿ ಗೆಳೆಯ.
ಹಾ,
ಹೌದು,
ಹಾಗಾದ್ರೆ ನಾಗವಲ್ಲಿಯಾಗಿ ಬದಲಾಗುವುದು ಅವಳಿಗೆ ಗೊತ್ತಾಗುವುದಿಲ್ಲ.
ಅವಳಿಗೆ ಅರಿವಿಲ್ಲ. ಯಾಕೆ? ಎಲ್ಲಿಯವರೆಗೆ ಕೇಳು, ನಾಳಿನ ದಿವಸದಲ್ಲಿ ನನ್ನನ್ನ ಕರೆದುಕೊಂಡು ಹೋಗಿ ಕೊಲ್ಲುವಂತಹ ಪ್ರಯತ್ನ ಅವಳದ್ದಿದೆ.
ಹಾ, ನಿನ್ನನ್ನ ನಿನ್ನನ್ನು ಯಾಕೆ ಕೊಲ್ತಾಳ ಮಿತ್ರ?
ಹೌದು, ಈ ಹೊತ್ತಿನಲ್ಲಿ ಅವಳಿಗೆ ಅಡ್ಡವಾಗಿ ನಿಂತವ ನಾನು.
ಅಂದ್ರೆ
ಮರಳಿ ಎರಡನೇ ಬಾರಿ ಇಲ್ಲಿಯವರೆಗೆ ಬಂದಾಗ ಅವಳ ಯಾವೆಲ್ಲ ರೀತಿಯ ನಿನ್ನನ್ನು ಕೊಲ್ಲಬೇಕು ಎನ್ನುವ ಪ್ರಯತ್ನಕ್ಕೆ ಅಡ್ಡವಾಗಿ ನಿಂತವ ನಾನು.
ಹಾ ಹಾ ಹಾ
ಇದನ್ನ ತಿಳಿದುಕೊಂಡಂತಹ ಅವಳು ನನ್ನನ್ನ ಕೊಂದಾದ ಮೇಲೆ ನಿನ್ನನ್ನ ಮುಗಿಸಬೇಕು, ಆಮೇಲೆ ಅಭಿನವನನ್ನ ಸೇರಬೇಕು ಎನ್ನುವಂತಹ ಯೋಜನೆ ಯೋಚನೆಯನ್ನ ಅವಳು ಇಟ್ಟುಕೊಂಡಿದ್ದಾಳೆ.
ಮಿತ್ರ, ನಮಗೋಸ್ಕರ ನೀನು ಪ್ರಾಣ ಕೊಡುವುದು ಬೇಡ ಬೇಡ.
ಹಾ,
ಅವಳನ್ನು ನಾನು ಎಲ್ಲಿಯಾದ್ರೂ ಕರ್ಕೊಂಡು ಹೋಗ್ತೇನೆ, ಹೇಗಾದ್ರೂ ಗುಣ ಮಾಡಿಸ್ಕೊಳ್ತೇನೆ. ನಿನ್ನನ್ನು ಕರ್ಕೊಂಡು ನಮಗೆ ಯಾರಿದ್ದಾರೆ ಮಿತ್ರ?
ಏನು ಅಂತ ಮಾತಾಡುವುದು? ನಾನು, ನೀನು, ಅವಳು ಎಲ್ಲವರೂ ಇದ್ದ ಬಗೆ ಹೇಗೆ?
ಹಾ
ನಮ್ಮ ಸ್ನೇಹ ಎಂದ್ರೆ ಇನ್ನೊಬ್ಬರ ಪಾಲಿಗೆ ಆದರ್ಶವಾಗಬೇಕು ಎನ್ನುವ ಹಾಗೆ ಬಯಸಿದವರು. ಅದೇ ರೀತಿಯಲ್ಲಿ ಇಲ್ಲಿಯವರೆಗೆ ಬದುಕಿ ಬಂದವರು ನಾವು. ಹಾಗಾಗಿ ನಿನ್ನ ಹೆಂಡತಿಯಾಗಿರಬಹುದು ತ್ರಿವೇಣಿ, ನಾನೊಬ್ಬ ವೈದ್ಯನಾಗಿ ನನಗೆ ಅವಳು ರೋಗಿ. ಅವಳನ್ನ ಗುಣಪಡಿಸಬೇಕಾದದ್ದು ನನ್ನ ಕರ್ತವ್ಯ, ಧರ್ಮ. ವೃತ್ತಿ ಧರ್ಮಕ್ಕೆ ಯಾವತ್ತೂ ಮೋಸಗವನ್ ಮೋಸವನ್ನ ಎಸಗಲಾರೆ. ಜೊತೆಗೆ ಸ್ನೇಹಿತರಾದಂತಹ ನಿಮ್ಮನ್ನ ಯಾವತ್ತೂ ಕಳೆದುಕೊಳ್ಳುವುದಕ್ಕೆ ನನಗೆ ಇಷ್ಟ ಇಲ್ಲವೇ ಇಲ್ಲ. ಹಾಗಾಗಿ ಅವಳನ್ನ ಬದುಕಿಸುವಂತಹ ಹೊಣೆಗಾರಿಕೆ ನನ್ನದು ಗೆಳೆಯ. ಅವಳನ್ನ ಬದುಕಿಸುವಂತಹ ಹೊಣೆಗಾರಿಕೆ ನನ್ನದು.
ಅವಳನ್ನು ನೀನು ಬದುಕಿಸ, ನಿನ್ನನ್ನು ಉಳಿಸಿಕೊಳ್ಳುವುದು ಹೇಗೋ?
ಆ.